ಹೊಟ್ಟೆಯೊಂದರ ರಗಳೆ ಸಾಲದೆಂಬಂತೇನೋ ಆ ವಿಧಿ ಹೊಟ್ಟೆ ಕಿಚ್ಚಿನ ಕಿಡಿಯ ನಟ್ಟಿಹನು ನರನೊಳಗೆ. ಹೊಟ್ಟೆ ತುಂಬಿದ ತೋಳ ಮಲಗಿತ್ತು ನೀ ಪರರ ದಿಟ್ಟಿಸಿದ ಕರಬುವಿಯೋ ಮಂಕುತಿಮ್ಮ. ಭಗವಂತ ಮನುಷ್ಯನಿಗೂ ಮತ್ತು ಪ್ರಾಣಿಗಳಿಗೂ ಹೊಟ್ಟೆಯನ್ನಿಟ್ಟ. ಮನುಷ್ಯನಿಗೆ ಹೊಟ್ಟೆಯ ಜೊತೆಗೆ ಹೊಟ್ಟೆ ಕಿಚ್ಚನ್ನೂ ಇಟ್ಟ. ಪ್ರಾಣಿಗಳು ಹೊಟ್ಟೆಯನ್ನು ತುಂಬಿಸಿಕೊಳ್ಳುವುದಕ್ಕೋಸ್ಕರವಾಗಿ ಪರದಾಡುತ್ತವೆ. ಹೊಟ್ಟೆ ತುಂಬಿದ ನಂತರ ಅದು ಕರಗುವವರೆಗೂ ಚೆನ್ನಾಗಿ ನಿದ್ದೆ ಮಾಡುತ್ತವೆ. ಮತ್ತೆ ಹೊಟ್ಟೆ ಖಾಲಿಯಾದಾಗ ಮಾತ್ರ ಆಹಾರಕ್ಕೋಸ್ಕರವಾಗಿ ಅರಸುತ್ತವೆ. ಆದರೆ ಮನುಷ್ಯ ಆಗಲ್ಲ. ಹೊಟ್ಟೆ ತುಂಬಿಸಿಕೊಳ್ಳುವುದಕ್ಕೋಸ್ಕರವಾಗಿಯೇ ಈತನದೊಂದು ರಗಳೆ. ಹೊಟ್ಟೆ ತುಂಬಿದ ನಂತರವೂ ಸಹ ಮತ್ತೊಂದು ರಗಳೆ. ಹೊಟ್ಟೆ ತುಂಬಿದ ನಂತರ ತಣ್ಣಗಿರಲಾರ. ಯಾರ ಮನೆಯನ್ನು ಮುರಿಯಲಿ, ಯಾರ ಬದುಕಿಗೆ ಅಡೆತಡೆಯಾಗಲಿ, ಯಾರ ಬಾಳಿನ ನಡೆಯಲ್ಲಿ ಅಡ್ಡ ಬಳ್ಳಿಯಾಗಲಿ ಎಂಬ ವಿಚಾರ ಈತನನ್ನು ಸದಾ ಕೊರೆಯುತ್ತಿರುತ್ತದೆ. ತಾನೂ ತಣ್ಣಗಿರಲಾರ, ತನ್ನ ಸುತ್ತಮುತ್ತಲಿರುವವರನ್ನೂ ತಣ್ಣಗಿರಬಿಡಲಾರ ಎಂಬುದನ್ನು ಡಿ ವಿ ಜಿಯವರು ಮನುಷ್ಯನಿಗೂ ಮತ್ತು ಪ್ರಾಣಿಗಳಿಗೂ ಏನು ಭಿನ್ನತೆ ಎಂಬುದನ್ನು ಈ ಕಗ್ಗದಲ್ಲಿ ಬಹುಮಾರ್ಮಿಕವಾಗಿ ಹೇಳುತ್ತಾರೆ. ಹೊಟ್ಟೆಯೊಂದರ ರಗಳೆ ಸಾಲದು ಎಂಬಂತೆ ಹೊಟ್ಟೆ ಕಿಚ್ಚಿನಿಂದ ಮನುಷ್ಯ ಬಳಲ್ತಾ ಇದ್ದಾನೆ ಅಂತಕ್ಕಂಥ ಮಾತನ್ನು ಬಹಳ ಸೂಚ್ಯವಾಗಿ ಹೇಳುತ್ತಾರೆ. ಬದುಕಿನುದ್ದಕ್ಕೂ ನಾವು ನೋಡುವುದಾದರೆ ಮನುಷ್ಯ ಸದಾ ಇನ್ನೊಬ್ಬರಿಗೆ ತೊಂದರೆ ಕೊಟ್ಟೇ ಬದುಕ್ತಕ್ಕಂಥ ಸನ್ನಿವೇಶವನ್ನು ನೋಡುತ್ತೇವೆ. ತನಗಿಂತ ಇನ್ನೊಬ್ಬರು ಯಾರೂ ಚಂದವಿರಬಾರದು ಎಂದು ಅಂದುಕೊಳ್ಳುತ್ತಾನೆ. ತನ್ನನ್ನು ಬಿಟ್ಟು ಯಾರಿಗೂ ಅವಕಾಶಗಳು ಸಿಗಬಾರದು ಎಂದು ಬಯಸುತ್ತಾನೆ. ತನಗೆ ಸಿಗುವ ಅವಕಾಶಗಳು ಬೇರೆಯವರಿಗೆ ಸಿಕ್ಕ ಸಂದರ್ಭದಲ್ಲಿ ಹೇಗಾದರೂ ಮಾಡಿ ಅವುಗಳಿಂದ ಆತನನ್ನು ವಂಚಿಸಲು ಪ್ರಯತ್ನ ಪಡುತ್ತಾನೆ. ಇದಕ್ಕೆ ಹಲವಾರು ಉದಾಹರಣೆಗಳು. ಗಾಂಧಾರಿ ಮತ್ತು ಕುಂತಿಯರ ಮಧ್ಯದಲ್ಲಿನ ಒಂದು ಉದಾಹರಣೆಯನ್ನು ನೀಡುವುದಾದರೆ, ಗಾಂಧಾರಿ ಮತ್ತು ಕುಂತಿ ಇಬ್ಬರೂ ಗರ್ಭಿಣಿಯರಿದ್ದಾಗ ಯಾರು ಮೊದಲು ಮಗುವಿಗೆ ಜನ್ಮವನ್ನು ಕೊಟ್ಟರೆ ಆ ಮಗುವೇ ಸಹ ಮುಂದೆ ಕುರುವಂಶದ ಅಧಿಪತಿಯಾಗುತ್ತಾನೆಂಬ ಸತ್ಯ ತಿಳಿದ ನಂತರ ಅದಕ್ಕೋಸ್ಕರವಾಗಿ ಅವರ ಸ್ಪರ್ಧೆ ನಡೆಯುತ್ತೆ. ನಿಸರ್ಗದತ್ತವಾಗಿ ಮಗುವಿನ ಜನನ ಸಹಜ. ಆದರೆ ಕುಂತಿಗೆ ಮಗುವಾಯಿತು ಎಂಬ ಸುದ್ದಿಯನ್ನು ಕೇಳಿ ಗಾಂಧಾರಿ ಹೊಟ್ಟೆ ಕಿಚ್ಚಿನಿಂದ ತನ್ನ ಪಿ ತನ್ನ ಹೊಟ್ಟೆಯನ್ನು ಹಿಚುಕಿಕೊಂಡು ಪಿಂಡವನ್ನು ಕತ್ತರಿಸಿಕೊಂಡಳು ಎಂಬುದನ್ನು ನೋಡಲಾಗಿ ಗಾಂಧಾರಿ ಮತ್ತು ಕುಂತಿಯರ ಮಧ್ಯದ ಸವತಿ ಮಾತ್ಸರ್ಯ ಮತ್ತು ಹೊಟ್ಟೆ ಕಿಚ್ಚು ಅಂತಕ್ಕಂಥದ್ದಕ್ಕೆ ಉದಾಹರಿಸಬಹುದಾಗಿದೆ. ಅದೇ ರೀತಿಯಾಗಿ ಹಲವಾರು ರೀತಿಯಾಗಿರ್ತಕ್ಕಂಥ ಮನುಷ್ಯನ ಹೊಟ್ಟೆ ಕಿಚ್ಚಿನ ದ್ಯೋತಕವನ್ನು ನೀಡಬಹುದು. ಅರ್ಜುನ ಮೂರು ಲೋಕದ ಗಂಡನೆಂದು ಬಿರುದನ್ನು ಪಡೆದುಕೊಂಡು ದ್ರೋಣನ ನೆಚ್ಚಿನ ಶಿಷ್ಯನೆಂದು ಕರೆಸಿಕೊಳ್ಳಬೇಕೆಂದು, ಭೂಮಿಯ ಮೇಲೆ ಯಾರೂ ಗಳಿಸಲಾಗದಂತಹ ವಿದ್ಯೆಯನ್ನು ತಾನೊಬ್ಬನೇ ಗಳಿಸಬೇಕೆಂದು ಗುರುವಿನಿಂದ ಸೈ ಎನಿಸಿಕೊಂಡು ಶಬ್ದವೇದಿ ವಿದ್ಯೆಯನ್ನು ಕಲಿತ ನಂತರ ನನ್ನ ಬಿಟ್ಟು ಈ ವಿದ್ಯೆಯನ್ನು ಯಾರೂ ಕಲಿತಿಲ್ಲವೆಂಬ ಗರ್ವದಲ್ಲಿರುವಾಗ ಅರ್ಜುನನ ಮನೆಯ ನಾಯಿಗೇನೆ ಏಕಲವ್ಯನೆಂಬ ಬೇಡರ ಹುಡುಗನ ಶಬ್ದವೇದಿ ವಿದ್ಯೆದ ಫಲಶ್ರುತಿಯ ಪರಿಣಾಮವಾಗಿ ಆ ನಾಲಿಗೆ ನಾಯಿಯ ನಾಲಿಗೆಯಲ್ಲಿ ಸಿಕ್ಕಿಕೊಂಡ ಆ ಬಾಣವನ್ನು ಕಿತ್ತು ನೋಡ್ತಾನೆ ದ್ರೋಣ ಶಿಷ್ಯನಂತಿರುತ್ತೆ. ಹೊಟ್ಟೆ ಕಿಚ್ಚು ಆರಂಭವಾಯಿತು ಅರ್ಜುನನಿಗೆ. ಭೂಮಿಯ ಮೇಲೆ ದ್ರೋಣ ಶಿಷ್ಯ ನೆಚ್ಚಿನ ಶಿಷ್ಯ ನಾನಿರುವಾಗ ಮತ್ತಾವ ಶಿಷ್ಯ ಎಂದು ಅರಸುತ್ತಾ ಹೋಗುವಾಗ ವನಚರನಾಗಿರುವ ಶಿಷ್ಟ ರಕ್ಷಣೆಯ ದುಷ್ಟ ಶಿಕ್ಷೆಯ ಗುರಿಯನ್ನೊತ್ತಿರತಕ್ಕಂಥ ಹಿರಣ್ಯಧನುವಿನ ಮಗ ಏಕಲವ್ಯನೆಂಬ ಬಡಪಾಯಿ ಎಂದು ಗೊತ್ತಾದಾಗ ನನಗಿಂತ ಶ್ರೇಷ್ಠರು ಈ ಭೂಮಿಯ ಮೇಲೆ ಯಾರೂ ಇರಬಾರದೆಂದು ಗುರುವಿನ ಹತ್ರ ಬಂದು ಗುರುವನ್ನು ಅನ್ನದ ರಣಕ್ಕೆ ಸಿಕ್ಕಿಸಿ ಅವನ ಹೆಬ್ಬೆರಳನ್ನು ಕತ್ತರಿಸಿಕೊಂಡು ಬರಲು ತಿಳಿಸುವಂತಹ ಅರ್ಜುನನ ಹೊಟ್ಟೆ ಕಿಚ್ಚು ಅಥವಾ ಮಾತ್ಸರ್ಯ ದ್ರೋಣನಂಥ ಒಬ್ಬ ಗುರುವಿಗೆ ಅಪಕೀರ್ತಿ ಚ್ಯುತಿ ತರಲಿಕ್ಕೆ ಕಾರಣವಾಗಿದ್ದೇ ಈ ಹೊಟ್ಟೆ ಕಿಚ್ಚು. ಅದಕ್ಕೆ ಮನುಷ್ಯನಿಗೆ ಹೊಟ್ಟೆಯ ಜೊತೆಗೆ ಹೊಟ್ಟೆ ಕಿಚ್ಚು ಬಲು ಡೇಂಜರ್ ಆಗಿರ್ತಕ್ಕಂಥದ್ದು. ಇನ್ನು ಪ್ರಾಣಿಗಳಾಗಲ್ಲ, ಹೊಟ್ಟೆಯನ್ನು ತುಂಬಿಸಿಕೊಳ್ಳುವುದಕ್ಕೋಸ್ಕರವಾಗಿ ಬೇಟೆಯಾಡುತ್ತವೆ. ಹೊಟ್ಟೆ ಪೂರ್ತಿ ತಿಂದ ನಂತರದಲ್ಲಿ ಹಸಿವನ್ನು ನೀಗಿಸಿಕೊಂಡು ಚೆನ್ನಾಗಿ ನಿದ್ದೆ ಮಾಡುತ್ತವೆ. ಮತ್ತೆ ಹೊಟ್ಟೆಯೊಳಗಿರುವ ಅನ್ನ ಕರಗಿದ ನಂತರವೇ ಅದು ಮತ್ತೆ ಬೇಟೆಯಾಡಲಿಕ್ಕೆ ಪ್ರಯತ್ನ ಪಡಿಸುತ್ತೆ.
ಯಾರಿಗೂ ಕೆಡುಕನ್ನು ಬಯಸಲಾರವು. ಉದಾಹರಣೆಗೆ ತೋಳ ತಿನ್ನುವುದಕ್ಕೋಸ್ಕರವಾಗಿಯೇ ಹುಟ್ಟಿರುವಂತಹ ಪ್ರಾಣಿ. ಹೊಟ್ಟೆ ತುಂಬ ತಿಂತದೆ, ತಿಂದ ನಂತರ ತಣ್ಣಗೆ ಮಲಗುತ್ತದೆ. ಮತ್ತೆ ಹೊಟ್ಟೆ ಖಾಲಿಯಾದಾಗ ಆಹಾರವನ್ನು ಹುಡುಕುತ್ತಾ ಬೇಟೆಯಾಡುವುದಕ್ಕೆ ಹೋಗುತ್ತೆ. ಅದೇ ರೀತಿಯಾಗಿ ಹುಲಿಯಂಥ ಕ್ರೂರ ಪ್ರಾಣಿಯೂ ಸಹ ಮನುಷ್ಯನಿಗಿರಬೇಕಾದ ಹೊಟ್ಟೆ ಕಿಚ್ಚು ಇಲ್ಲ, ಆಹಾರವನ್ನು ಹಾಳು ಮಾಡತಕ್ಕಂಥ ದೃಷ್ಟಿಕೋನ ಅದಕ್ಕಿಲ್ಲ. ಆಹಾರವನ್ನು ಹೇಗೆ ಮಿತವಾಗಿ ಬಳಸಬೇಕು, ನಾಳೆಗೋಸ್ಕರವಾಗಿ ಕಾಯ್ದಿಡಬೇಕೆಂಬುದನ್ನು ಹುಲಿಯನ್ನು ನೋಡಿ ನಾವು ಕಲಿಯಬೇಕಾಗಿದೆ. ಹುಲಿಯು ಬೇಟೆಯಾಡುತ್ತೆ. ಬೇಟೆಯಾಡಿದ ನಂತರ ಹೊಟ್ಟೆಯನ್ನು ತುಂಬಿಸಿಕೊಳ್ಳುತ್ತೆ. ಸಂಪೂರ್ಣವಾಗಿ ತುಂಬಿಸಿಕೊಂಡು ತಾನು ತಿನ್ನುವ ಮಾಂಸ ಮಿಕ್ಕರೆ ಅದನ್ನು ಬಚ್ಚಿಟ್ಟು ಹೋಗುತ್ತೆ. ಮತ್ತೆ ಹಸಿವೆಯಾದಾಗ ಅದೇ ಮಾಂಸವನ್ನು ತಿನ್ನುತ್ತೆ. ಹೊಟ್ಟೆ ಸಂಪೂರ್ಣವಾಗಿ ತುಂಬಿದರೆ ಸುಮ್ಮನಿರುತ್ತೆ. ಮತ್ತೇನಾದರೂ ಹಸಿವೆಯಾದರೆ ಅದು ಬೇಟೆಯಾಡಲು ಹೋಗುತ್ತೆ. ಬದಲಾಗಿ ಮಿಕ್ಕ ಮಾಂಸವಿದ್ದರೆ ಮತ್ತೊಂದು ಪ್ರಾಣಿಗೆ ತೊಂದರೆಯನ್ನು ಕೊಡಲಾರದಂತಹ ಆಹಾರವನ್ನು ಮಿತವ್ಯಯವಾಗಿ ಬಳಸ್ತಕ್ಕಂಥ ಈ ಹುಲಿಗಿರುವ ಬದ್ಧತೆ ಮನುಷ್ಯನಿಗಿಲ್ಲವಲ್ಲ. ಮನುಷ್ಯ ಹೊಟ್ಟೆ ತುಂಬ ತಿನ್ನುತ್ತಾನೆ. ಅಷ್ಟೇ ಅಲ್ಲ, ಎಷ್ಟು ಜೇಬುಗಳಿವೆ ಅಲ್ಲಿ ತುಂಬ್ತಾನೆ. ಹಿಡಿದಿಟ್ಟುಕೊಳ್ಳಲಿಕ್ಕೆ ಎಷ್ಟು ಜಾಗವಿದೆಯೋ ಅಷ್ಟನ್ನು ಇಟ್ಕೊಳ್ತಾನೆ, ನಾಳೆಗೋಸ್ಕರವಾಗಿ ಕಾಯ್ದಿರ್ತಾನೆ. ಅಷ್ಟೇ ಅಲ್ಲ, ಇನ್ನೊಬ್ಬರಿಗೆ ಸಿಗಬಹುದಾಗಿರುವಂಥ ಅನ್ನ ಆಹಾರವನ್ನು ಕಸಿದುಕೊಳ್ಳುತ್ತಾನೆ. ಇದಕ್ಕೊಂದು ಉದಾಹರಣೆಯನ್ನು ನೀಡುವುದಾದರೆ, ಹಸಿವೆಯಿಂದ ಹೊರಟಂಥ ಒಬ್ಬ ವ್ಯಕ್ತಿ ಕಾಡಿನೊಳಗೆ ಹೋಗ್ತಾನೆ. ಆ ಕಾಡಿನಿಂದ ಬರಬೇಕಾದಾಗ ದಟ್ಟವಾದ ಅರಣ್ಯದಲ್ಲಿ ದಾರಿ ತಪ್ಪಿಸಿಕೊಂಡು ಅನ್ನ ಆಹಾರವಿಲ್ಲದೆ ನರಳತಾ ನರಳತಾ ಆಯಾಸದಿಂದ ಬಂದು ಒಂದು ಮಾವಿನ ಮರದ ಕೆಳಗೆ ಕೂಡ್ತಾನೆ. ಆ ಮಾವಿನ ಮರದ ಕೆಳಗಡೆ ಕುಂತ ಸಂದರ್ಭದಲ್ಲಿ ಹಸಿವೆಯಿಂದ ಮೇಲಕ್ಕೆ ನೋಡ್ತಾನೆ. ಫಲಭರಿತವಾದ ಹಣ್ಣುಗಳಿರ್ತವೆ. ಆ ಹಣ್ಣುಗಳಲ್ಲಿ ಒಂದು ಹಣ್ಣನ್ನು ತಿಂದು ಹೊಟ್ಟೆಯನ್ನು ತುಂಬಿಸಿಕೊಳ್ತಾನೆ. ನನಗೆ ಆಪತ್ಕಾಲದಲ್ಲಿ ನನ್ನ ಹೊಟ್ಟೆಯನ್ನು ತುಂಬಿಸಲು ಕಾರಣೀಕರ್ತರಾಗಿರ್ತಕ್ಕಂತಹ ಮರಕ್ಕೆ ಮತ್ತು ಹಣ್ಣಿಗೆ ಕೃತಜ್ಞತೆಯನ್ನು ಹೇಳಬೇಕಾಗಿರುವಂತಹ ಮನುಷ್ಯ ಅದನ್ನು ಮರಿತಾನೆ. ಎಷ್ಟೊಂದು ಹಣ್ಣುಗಳಿವೆಯಲ್ಲ, ಈ ಹಣ್ಣುಗಳನ್ನು ನಾನು ತೆಗೆದುಕೊಂಡ್ರೆ ಹೇಗೆ ಅಂತೇಳಿ ಒಂದು ಅದಕ್ಕಿಂತಲೂ ಹೆಚ್ಚಿನ ಹಣ್ಣುಗಳನ್ನು ಉದುರಿಸುವ ಪ್ರಯತ್ನ ಮಾಡ್ತಾನೆ. ಆ ಸಂದರ್ಭದಲ್ಲಿ ಮರ ಹೇಳುತ್ತೆ, ಓ ಮನುಷ್ಯನೇ, ನಿನ್ನ ಹೊಟ್ಟೆಯನ್ನು ತುಂಬಿಸುವ ಕೆಲಸವನ್ನು ನಾನು ಮಾಡಿದ್ದೇನೆ, ದಯವಿಟ್ಟು ನನಗೆ ಹೆಚ್ಚಿನ ತೊಂದರೆಯನ್ನು ಕೊಡಬೇಡ. ನಿನ್ನೋಪಾದಿಯಲ್ಲಿ ದಾರಿ ತಪ್ಪಿ ಹಸಿವಿನಿಂದ ಬಳಲುವ ಬಳಲಿ ಬಂದಂತಹ ಜನರಿಗೆ ಹೊಟ್ಟೆ ತುಂಬಿಸುವ ಉದ್ದೇಶಕ್ಕೋಸ್ಕರವಾಗಿ ನನ್ನಲ್ಲಿ ಹಲವಾರು ಹಣ್ಣುಗಳಿವೆ, ದಯವಿಟ್ಟು ವೃಥ ಹಾಳು ಮಾಡುವಂತಹ ಗೊಡವೆಗೆ ಹೋಗಬೇಡ ಎಂದು ಎಚ್ಚರಿಕೆಯನ್ನು ಕೊಡುತ್ತೆ. ಆದರೆ ಉದ್ದಟತೆಯಿಂದ ಮನುಷ್ಯ ವರ್ತನೆ ಮಾಡ್ತಾನೆ. ನನಗೆ ಬುದ್ಧಿ ಹೇಳುವಷ್ಟರ ಮಟ್ಟಿಗೆ ನೀನು ಮುಂದುವರೆದೆಯಾ ಎಂದು ಪ್ರಶ್ನೆ ಮಾಡ್ತಾನೆ. ತನ್ನ ಆಪತ್ಕಾಲದಲ್ಲಿ ಹಸಿವಿನಿಂದ ನರಳತಕ್ಕಂತಹ ಸಂದರ್ಭದಲ್ಲಿ ಹೊಟ್ಟೆ ತುಂಬಿಸಿದ ಮರ ಇದು ಎಂಬ ಪ್ರಜ್ಞೆಯೂ ಆತನಿಗಿಲ್ಲ. ಹಣ್ಣುಗಳನ್ನೆಲ್ಲ ಉದುರಿಸಿಕೊಂಡು ಹೋಗ್ತಾನೆ. ಅಷ್ಟೇ ಅಲ್ಲ, ನಿನ್ನನ್ನು ನೋಡುತ್ತಿರು ಎಂದು ಮಾರನೆಯ ದಿನ ಒಂದು ಗಾಡಿಯನ್ನು ಮಾಡಿಕೊಂಡು ಬಂದು ಕಾರ್ಮಿಕರನ್ನು ತೆಗೆದುಕೊಂಡು ಬಂದು ಅಲ್ಲಿ ಮರದಲ್ಲಿರುವ ಎಲ್ಲ ಹಣ್ಣುಗಳನ್ನು ಆ ಮರದ ಕಾಂಡ ಕೊಂಬೆ ರೆಂಬೆಗಳೆಲ್ಲವನ್ನು ಕತ್ತರಿಸಿಕೊಂಡು ಬಂದು ಮಾರಾಟ ಮಾಡಿ ಹಣ ಗಳಿಸುವಂತಹ ದುಷ್ಟತನಕ್ಕೆ, ಸಣ್ಣತನಕ್ಕೆ ಮನುಷ್ಯ ಇಳಿಯುತ್ತಾನೆ ಅನ್ನುವುದನ್ನು ನೋಡುವುದಾದರೆ, ಹೊಟ್ಟೆಯಿಂದ ಮಾ ಹೊಟ್ಟೆ ತುಂಬಿಸಿಕೊಳ್ಳುವುದಕ್ಕೋಸ್ಕರವಾಗಿ ಹೋರಾಡಿ ಹೊಟ್ಟೆ ತುಂಬಿದಾಗ ಸಂತೃಪ್ತಿಕೊಳ್ಳುವ ಪ್ರಾಣಿ ಒಂದು ಕಡೆಯಾದರೆ, ಹೊಟ್ಟೆಯ ಜೊತೆಗೆ ಹೊಟ್ಟೆ ಕಿಚ್ಚನ್ನು ಪಡೆದುಕೊಂಡಿರುವಂತಹ ಮನುಷ್ಯ ಹೊಟ್ಟೆ ತುಂಬಿಸಿಕೊಳ್ಳುವುದಕ್ಕೋಸ್ಕರವಾಗಿಯೇ ಏನೆಲ್ಲ ಹಗರಣಗಳು, ಹೊಟ್ಟೆ ತುಂಬಿದ ನಂತರವೂ ಸಂತೃಪ್ತವಾಗಿರದೆ ಏನೊಬ್ಬ ಯಾರ ಏನೆಲ್ಲ ಬೇರೆಯವರ ಬದುಕಿನೊಳಗೆ ಬದುಕನ್ನು ಅಂದಗೆಡಿಸುವ, ಅಲ್ಲ ಕೆಡಿಸುವ ಈ ಮನುಷ್ಯನ ದುಷ್ಟವರ್ತನೆ ಇದೆಯಲ್ಲ, ಇದನ್ನೇ ಡಿ ವಿ ಜಿಯವರು ಹೊಟ್ಟೆಯೊಂದರ ರಗಳೆ ಸಾಲದೆಂಬಂತೇನೋ ಆ ವಿಧಿ ಹೊಟ್ಟೆ ಕಿಚ್ಚಿನ ಕಿಡಿಯ ನಟ್ಟಿಹನ ನರನೊಳಗೆ, ಹೊಟ್ಟೆ ತುಂಬಿದ ತೋಳ ಮಲಗಿತ್ತು ನೀನ್ ಪರರ ದಿಟ್ಟಿಸಿದ ಕರುಬುವಿಯೋ ಮಂಕುತಿಮ್ಮ ಎಂಬುದನ್ನು ಅತ್ಯಂತ ಸೂಚ್ಯವಾಗಿ ಹೇಳುತ್ತಾರೆ.